ಹಾಯ್, ಹಲೋ, ನಮಸ್ತೆ. ಇದು ನಿಮ್ಮ ಪ್ರೀತಿಯ SATHISH MASTER from Way to Success GSN ಮೈಸೂರಿನಿಂದ. The toxic, ವಿಷಕಾರಿ, ವಿಷ ಹರಡುವವ, ವಿಷ ಉಳ್ಳವ, ವಿಷವನ್ನೇ ತನ್ನ ಜೀವನವನ್ನಾಗಿಟ್ಟುಕೊಂಡವ, ಇಂತಹ ಎಷ್ಟೋ ಅರ್ಥಗಳನ್ನು ಕೊಡುವಂತಹ ಪದ. ಅಂತಹ ಪದದೊಂದಿಗೆ ನಮ್ಮ ಮುಂದೆ ತಮ್ಮ ಅದ್ಭುತ ನಟನೆಯ ಮುಖಾಂತರ ಬರಲು ಸಿದ್ಧರಾಗುತ್ತಿರುವಂತಹ ರಾಕಿಂಗ್ ಸ್ಟಾರ್ ಯಶ್, ಕನ್ನಡದ ಪ್ರತಿಭೆ, ಗ್ಲೋಬಲ್ ಲೆವೆಲ್ ಅಂತ ಏನು ಹೇಳ್ತೀವಿ, ಹಾಲಿವುಡ್ ಮಟ್ಟದಲ್ಲಿ ಒಂದು ಚಿತ್ರವನ್ನು ನಿರ್ಮಿಸಿಕೊಂಡು ಆ ಚಿತ್ರವನ್ನು ಕನ್ನಡಿಗರಿಗಾಗಿ ಅಲ್ಲದೆ ಎಲ್ಲ ರಾಜ್ಯದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಡುಗಡೆಗೆ ಸಿದ್ಧಗೊಂಡಿರುವಂತಹ ಚಿತ್ರ ಟಾಕ್ಸಿಕ್. ನಿನ್ನೆಯಷ್ಟೇ ರಾಕಿಂಗ್ ಸ್ಟಾರ್ ಯಶ್ರವರ ಹುಟ್ಟುಹಬ್ಬದ ನಿಮಿತ್ತ ಒಂದು ಟೀಸರನ್ನು ನಾವು ಕಂಡಿದ್ದೇವೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಸಾಕಷ್ಟು ಚರ್ಚೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ಟೀಸರ್ ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ಏನಿದೆಯಪ್ಪ ಅಂತದ್ದು ಟೀಸರಲ್ಲಿ? ನಮ್ಮ ವಿಚಾರ ಅಥವಾ ನಮ್ಮ ಆಚಾರ, ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಹೀಗೆ ಅದಕ್ಕೆ ವಿರುದ್ಧವಾಗಿ ಏನಾದರೂ ಇದೆಯಾ? ಅಥವಾ next level, rocking star Yash move to the next level, he's represented as a Hollywood actor ಅಂತ ಹೇಳಿಕೊಳ್ಳುವಂತಹ ಮಟ್ಟದಲ್ಲಿ ಇದೆಯಾ? ಎಷ್ಟೋ ರಿವ್ಯೂಗಳನ್ನು ನಾವು ವಿಶ್ಲೇಷಣೆ ಮಾಡಿ ತದನಂತರ ನಿಮ್ಮ ಮುಂದೆ ಬಂದಿದ್ದೇವೆ. ಕಾರಣವಿಷ್ಟೇ, ನಮ್ಮದು ನೇರ ಕಾರಣವಿಷ್ಟೇ, ನೇರವಾಗಿ ಪ್ರೇಕ್ಷಕರನ್ನು ತಲುಪುವಂತಹ ಉದ್ದೇಶ ಸ್ನೇಹಿತರೆ. ಒಂದು ಸ್ಮಶಾನ, ಒಬ್ಬ ಕುಡುಕ ಕಾರಿನಿಂದ ಕೆಳಗಿಳಿಯುತ್ತಾನೆ. ಹಳೇ ಕಾಲದ ಬಾಂಬ್ ಸ್ಫೋಟಿಸುವಂತಹ ದೃಶ್ಯವನ್ನು ನೆನಪಿಸುವಂತಹ ವಿಚಾರ ಅಥವಾ ಅಂಶ, ಏನೋ ಒಂದು ರಾಡನ್ನು ಅಥವಾ ಒಂದು ವೆಪನನ್ನು ಪ್ರೆಸ್ ಮಾಡೋದಂತೆ ಪ್ರೆಸ್ ಮಾಡಿದಾಗ ಬಾಂಬ್ ಬ್ಲಾಸ್ಟ್ ಆಗೋದು ಹಳೆ ಕಾಲದಿಂದಲೂ ನಾವು ಕಂಡಂತಹ ಚಿತ್ರಗಳಲ್ಲಿ ಮೂಡಿ ಬಂದಂತಹ ದೃಶ್ಯಗಳು. ಆದರೆ ನಮ್ಮ ಟಾಕ್ಸಿಕ್ನಲ್ಲಿ ಯಶ್, ಅದಕ್ಕಿಂತ ಬಹಳ ಪ್ರಮುಖವಾಗಿ ನಿರ್ದೇಶಕಿ ಗೀತು ಮೋಹನ್ ದಾಸ್ ಆಲೋಚನೆ ಮಾಡಿದಂತಹ ರೀತಿ ಎಷ್ಟರ ಮಟ್ಟಿಗೆ ಸೃಜನಶೀಲವಾಗಿದೆ, whether it is a creativity or something else. ಇಲ್ಲ, ಇದು ತುಂಬ ತಳಮಟ್ಟದಲ್ಲಿ ಒಂದು ದೃಶ್ಯವನ್ನು ಅವರು ರೂಪಿಸಿದ್ದಾರೆ, ಆ ದೃಶ್ಯ ಚಲನಚಿತ್ರದಲ್ಲಿ ಇರಬಾರದು ಎಂಬ ಭಯವೋ ಎಂಬ ಆ ದೃಶ್ಯ ಚಲನಚಿತ್ರಗಳಲ್ಲಿ ಇರಬಾರದು, ಅಂತಹ ಹೋರಾಟ ಇಂತಹ ಹೋರಾಟ, ಹಾಗೆ ಹೀಗೆ, ಆಳು ಮೂಳು ಮಣ್ಣು ಮಸಿ, ಎಷ್ಟೋ ವಿಚಾರಗಳು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇವೆ ಸ್ನೇಹಿತರೆ.
ಖಾಸಗಿ ವಿಚಾರವನ್ನು ಅಥವಾ ನಾವು ವಯಸ್ಕ ವಿಚಾರವನ್ನು, ವಯಸ್ಕರಿಗೆ ಮೀಸಲಾದಂತಹ ವಿಚಾರವನ್ನು ದೃಶ್ಯದಲ್ಲಿ ಅನಾವರಣಿಸಿದ್ದಾರೆಯೇ? ಆ ಬಾಂಬ್ ಬ್ಲಾಸ್ಟಿಂಗಿಗೂ ಕಾರಿನಲ್ಲಿ ನಡೆಯುವಂಥ ದೃಶ್ಯಾವಳಿಗೂ ಏನು ಸಂಬಂಧ? ಸಮ್ವೇರ್ ಅದಕ್ಕೂ ಆ ಒಂದು ದೃಶ್ಯಕ್ಕೂ ಖಂಡಿತವಾಗಿಯೂ ಒಂದು ಇಂಟರ್ಲಿಂಕ್ ಅಂತ ನಾವೇನು ಹೇಳ್ತೀವಿ ಅದು ಇದ್ದೇ ಇರುತ್ತದೆ. ಇದ್ದರಷ್ಟೇ ಆ ದೃಶ್ಯದ ಮೌಲ್ಯ ಅಥವಾ ಆ ದೃಶ್ಯಕ್ಕೆ ಒಂದು ಬೆಲೆ ಇರುತ್ತದೆ. ಇಲ್ಲವಾದರೆ ಅದು ಮಾಮೂಲಿ ನಾವೇನಂತ ಹೇಳ್ತೀವಿ, ಸರ್ವೇ ಸಾಮಾನ್ಯವಾಗಿ ಕಾಣುವಂತಹ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಅಂತಹ ವಿಚಾರಗಳಿಗೆ ಸಂಬಂಧಪಟ್ಟಂಥ ಕಂಟೆಂಟ್ ಆಗಿರುತ್ತದೆ. ಸರ್ವೇ ಸಾಮಾನ್ಯ ವಿರೋಧಿಸುವವರ ಮುಂದೆ ವಿರಾಜಮಾನರಾಗಲು ಆಯ್ದುಕೊಂಡಂತಹ ವಿಷಯ ಎಂಥದ್ದು? ಇದು ಬಹಳ ಪ್ರಮುಖವಾದ ಅಂಶ ಸ್ನೇಹಿತರೆ. ಹೌದು, ಅಂತಾರಾಷ್ಟ್ರೀಯ ಮಟ್ಟ ಅಂದಾಗ ಹಾಲಿವುಡ್ ಮಟ್ಟಕ್ಕೆ ನಾವು ಹೋಗಬೇಕು ಅಂದರೆ ಆ ಒಂದು ಟೆಕ್ನಾಲಜಿ, ಆ ಒಂದು ಮಟ್ಟಕ್ಕೆ ಒಬ್ಬ ನಟ ಅಥವಾ ಒಬ್ಬ ನಿರ್ದೇಶಕ ಇಳಿಬೇಕಾಗುತ್ತದೆ. ಹಾಗಂದ ಮಾತ್ರಕ್ಕೆ ನಮ್ಮ ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರ, ನಾವೇನಂತೀವಿ ಭಾವನೆಗಳು ಅಂತ ನಾವೇನು ಹೇಳ್ತೀವಿ, ಆ ಭಾವನೆಗಳಿಗೆ ವಿರೋಧವಾದಂತಹ ಅಂಶ ಅಲ್ಲಿದೆಯೇ? ಸೊ ಕಾರಿನ ಒಳಗಡೆ ನಡೆಯುವಂಥ ದೃಶ್ಯಾವಳಿಯನ್ನು ನೋಡುವಂತಹ ಜನ ಬಹಳಷ್ಟು ಮಂದಿ ಇದ್ದರೂ ಸಹ ಆ ದೃಶ್ಯಾವಳಿಯನ್ನು ನಾಲ್ಕು ಜನರ ಮುಂದೆ ನೋಡುವ ಸಂದರ್ಭದಲ್ಲಿ ಇದು ಒಂದು ಬೀಳಬಾರ್ದಾಗಿತ್ತು, ಇನ್ನೆಲ್ಲ ಚೆನ್ನಾಗಿದೆ ಅಂತ ಹೇಳುವಂತಹ ಅಭಿಪ್ರಾಯವನ್ನು ನಾವು ಕೇಳಿದ್ದೇವೆ. ಆದರೆ ಅಂತಹ ವ್ಯಕ್ತಿಗಳೇ ಆ ಒಂದು ದೃಶ್ಯಾವಳಿಗಳನ್ನು ಬಹಳ ಯಥೇಚ್ಛವಾಗಿ ನೋಡುತ್ತಾರೆ ಎಂದರೆ ತಪ್ಪಿಲ್ಲ. ಅದು ಪ್ರಾಯೋಗಿಕ ಸತ್ಯಾಂಶ. Teaser ರಿವ್ಯೂನಲ್ಲಿ ಟೆಕ್ನಾಲಜಿಯನ್ನು ಬಳಸಿಕೊಂಡಂತಹ ರೀತಿ, ಆ ಒಂದು ಕೊರಿಯೋಗ್ರಫಿ ಅಥವಾ ಆ ಒಂದು ಸಿನಿಮ್ಯಾಟೋಗ್ರಫಿ, ಆ ಒಂದು ಆಲೋಚನೆ ಬಹಳ ಶ್ರೇಷ್ಠವಾಗಿಯೇ ಇದೆ. ಅದನ್ನು ಹೊರತುಪಡಿಸಿ ಒಂದು ಸಣ್ಣ ದೃಶ್ಯಾವಳಿ ಏನು ಎಲ್ಲ ಕಡೆ ಚರ್ಚೆ ನಡೀತಾ ಇದೆಯೋ ಅದರಲ್ಲಿ ಒಂದಷ್ಟು ಬೇಕಿತ್ತ ಎಂಬ ಪ್ರಶ್ನೆಯೂ ಇದೆ. ಯಾಕಂದರೆ ಯಶ್ರವರನ್ನು ನಾವು ರಾಜಾಹುಲಿಯಲ್ಲಿ ಕಂಡಿದ್ದೇವೆ, ಕಿರಾತಕನಲ್ಲಿ ಕಂಡಿದ್ದೇವೆ, KGFನಲ್ಲಿ ಕಂಡಿದ್ದೇವೆ, ಮೊಗ್ಗಿನ ಮನಸ್ಸಿನಲ್ಲೂ ಕಂಡಿದ್ದೇವೆ. ಎಂತಹ ಯಶ್ ಈ ಲೆವೆಲ್ಗೂ ಒಂದು ವಿಚಾರವನ್ನು ಬಿಂಬಿಸ್ತಾರೆ ಅಂದರೆ ಅದು ಆಶ್ಚರ್ಯಪಡುವಂಥ ವಿಚಾರವೇ ನಿಜ. ಆದರೆ ಒಂದನ್ನು ನಾವು ಖಂಡಿತವಾಗಿಯೂ ಅರ್ಥ ಮಾಡಿಕೊಳ್ಳಬೇಕು ಸ್ನೇಹಿತರೆ, ಯಾವುದೇ ರೀತಿಯ ಕನೆಕ್ಷನ್ ಇಲ್ಲದೆ ಅಂತಹ ದೃಶ್ಯವನ್ನು ಯಾವುದೇ ಕಾರಣಕ್ಕೂ ನಿರ್ದೇಶಕರಾಗಲಿ ಚಿತ್ರದ ನಾಯಕ ನಟನಾಗಲಿ ಮಾಡಿರೋದಿಲ್ಲ ಎಂಬುದು ನಮ್ಮ ಭಾವನೆ. I hope it's very clear. So ಟೀಸರನ್ನು ಆನಂದಿಸುತ್ತಿರುವಂತಹ ಎಲ್ಲ ಯಶ್ರ ಅಭಿಮಾನಿಗಳಿಗೂ ಹಾಗೂ ಆ ಟೀಸರ್ನ ಟೀಸ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೂ ನಮ್ಮ ಚಾನಲ್ ಮುಖಾಂತರ ಹೇಳುವುದಿಷ್ಟೇ, ಟೀಸರನ್ನು ಟೀಸರನ್ನಾಗೇ ನೋಡಿ, ಬೇರೆ ವಿಚಾರವನ್ನಾಗಿ ನೋಡುವ ಅವಶ್ಯಕತೆವಿಲ್ಲ. ಕಾರಣವಿಷ್ಟೇ, ಸಿನಿಮಾ ಮನೋರಂಜನೆಯ ಸಂಕೇತ. ಸಿನಿಮಾ ಯಾವುದೇ ಕಾರಣಕ್ಕೂ ವಾಗ್ಯುದ್ಧ ಅಥವಾ ವಾಕ್ಸಮರ ಅಥವಾ ಹೋರಾಟಗಳು ಹಾಗೆ ಹೀಗೆ ಅಂತಹ ಕೆಟ್ಟ ಆಲೋಚನೆಗಳನ್ನು ಸೃಷ್ಟಿಸುವಂತಹ ಅಂಶವಾಗುವುದಿಲ್ಲ, ವಾಗಬಾರದು ಎಂಬುದು ನಮ್ಮ ಬಯಕೆ. We wish all the best for the Rocking Star Yash. We wish all the best for the movie Toxic, as well as our Kannada's great hero Rocking Star Yash also. Through this, we hope the real view of the teaser is nothing but it is not to tease her, instead it is just a teaser. Kindly enjoy the views, not the negatives. Don't spread the negative contents to the society. We appreciate somewhere here and there it will be there. No need to worry about those things, because movie is just a movie for entertainment, not for any punishment or other vulgar arguments also. Thank you, thank you so much. If you like the content, kindly subscribe the channel for more informations and more videos in upcoming days too. Hereby, we are signing out from the channel. This is SATHISH MASTER from Way to Success GSN, Mysore.